Hi friends, good morning, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. ನನಗೆ ಬೇಬಿ ಆದಮೇಲಂತೂ ನಾನು ಹೇರ್ ಕೇರ್ ಮಾಡೋದನ್ನೇ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಆ ಟೈಮ್ ಕೂಡ ಸಿಗಲ್ಲ. ಸೊ ನನಗೆ ಹೇರ್ ಸ್ಟ್ರೈಟ್ನಿಂಗ್ ಇಷ್ಟ ತುಂಬಾ. ಸೊ ಸ್ಟ್ರೈಟ್ನಿಂಗ್ ಕೂಡ ತರಿಸ್ಕೊಂಡಿದ್ದೀನಿ, ಮಾಡ್ಕೋತೀನಿ. ಬಟ್ ಅಷ್ಟು ನೀಟಾಗಿ ಬರಲ್ಲ ಆ್ಯಂಡ್ ತುಂಬಾ ಟೈಮ್ ಬೇಕು ಇದರಿಂದ ನಾವು ಸ್ಟ್ರೈಟ್ ಮಾಡ್ಕೊಳ್ಳೋಕ್ಕೆ. ಸೊ ಅದಕ್ಕಾಗಿ ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಸೋಣ, ಹೇರ್ ಕಟ್ ಮಾಡ್ಸೋಣ, ಹೋಗೋಣ ಅಂತ ಅಂದ್ಕೊಂಡೆ. ತುಂಬ ದಿನ ಆಗಿತ್ತು, ಬಟ್ ಇವತ್ತು ಟೈಮ್ ಕೂಡಿ ಬಂತು. ನಾನು ಡಿ ಗ್ರೂಪಲ್ಲಿರುವಂಥ Spin unisex salon ಹೋಗ್ತಾ ಇದ್ದೀನಿ. ನಾನು ಎರಡು ಮಕ್ಕಳನ್ನ ಹಸ್ಬೆಂಡ್ ಜೊತೆ ಮನೇಲಿ ಬಿಟ್ಬಿಟ್ಟು ಬಂದಿದ್ದೀನಿ. ಸೊ ಅವರೇ ಡ್ರಾಪ್ ಮಾಡಿಬಿಟ್ಟು ಹೋದರು. ಒಂದು ತ್ರೀ ಅವರ್ಸ್ ಆಗುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಮಕ್ಕಳನ್ನ ಅವರೇ ನೋಡ್ಕೋತೀನಿ ಅಂತ ಹೇಳಿದರು. ಫಸ್ಟು ನಾವು ಹೇಗೆ ಹೇರ್ ವಾಶ್ ಮಾಡಿದರು ಅವರು ಹೇರ್ ವಾಶ್ ಮಾಡ್ತಾರೆ. ಆ್ಯಂಡ್ ನಾನು ಕಲರಿಂಗ್ ಕೂಡ ಹಾಕಿದ್ದೆ. ಸೊ ಕಲರಿಂಗ್ ಎಲ್ಲ ವಾಶ್ ಮಾಡಿದರು. ಆ್ಯಂಡು ನಂದು ತುಂಬ ಹೇರ್ ಡ್ಯಾಮೇಜ್ ಆಗಿತ್ತು, ಹಾಗಾಗಿ ನ್ಯೂಟ್ರಿಷನ್ ಕ್ರೀಮ್ ಅಪ್ಲೈ ಮಾಡಿ ಮಾಡ್ತೀನಿ ಅಂತ ಹೇಳಿದರು. ಸೊ ನಾನು ಓಕೆ ಅಂದೆ. ಅದು ಅಪ್ಲೈ ಮಾಡಿ ಒನ್ ಅವರು ನನಗೆ ರೆಸ್ಟ್ ಕೊಟ್ಟರು. ಆ್ಯಂಡು ನಂದು ತುಂಬ ಡ್ಯಾಮೇಜ್ ಹೇರ್ ಇತ್ತು, ಅಂದರೆ ಸ್ಪ್ಲಿಟ್ ಆಗಿತ್ತು, ಲಾಂಗ್ ಹೇರ್ ಇತ್ತು. ಸ್ವಲ್ಪ ಕಟ್ ಮಾಡಿದರು. ನಾನು ಬೇಡ ಅಂತ ಹೇಳಿದೆ. ಆ್ಯಕ್ಚುಲಿ ನಂಗೆ ಲಾಂಗ್ ಹೇರ್ ಇಷ್ಟ ತುಂಬ, ಅಷ್ಟೊಂದು ಹೇರ್ ಗ್ರೋತ್ ಆಗಲ್ಲ ನಂದು. ಸೊ ಹಾಗಾಗಿ ಸ್ವಲ್ಪ ಅಷ್ಟೇ ಕಟ್ ಮಾಡಿಸ್ದೆ, ಜಾಸ್ತಿ ಕಟ್ ಮಾಡಿಸಿಲ್ಲ, ಲೇಯರ್ ಕಟ್ ಮಾಡಿಸ್ದೆ. ಕಟ್ ಮಾಡಿಸಿದ್ಮೇಲೆ ಈಗ ನ್ಯೂಟ್ರಿಷನ್ ಕ್ಲೀನ್ ಕ್ರೀಮ್ನ ಅಪ್ಲೈ ಮಾಡಿದ್ದಾರೆ. ಸೊ ಒನ್ ಅವರ್ ವೆಯ್ಟ್ ಮಾಡು ಅಂದರು. ಒನ್ ಅವರು ಸುಮ್ಮನೆ ಕೂತ್ಕೊಂಡೆ, ಟೈಮ್ ಪಾಸ್ ಆಗಲಿಲ್ಲ. ಸ್ವಲ್ಪ ಹಾಗೆ ಮನೆಯವ್ರ ಜೊತೆ ಎಲ್ಲ ಮಾತಾಡಿದೆ. ಹಾಗೂ ಈಗ ಒನ್ ಅವರ್ ಟೈಮ್ ಪಾಸ್ ಆಯಿತು. ಅದಾದಮೇಲೆ ಹೇರ್ ಸ್ವಲ್ಪ ಸ್ಟೈಲಿಶ್ ಆಗಿ ಸ್ಟ್ರೈಟ್ನಿಂಗ್ ಎಲ್ಲ ಮಾಡಿಬಿಟ್ಟು ಆಮೇಲೆ ಮತ್ತೊಂದು ಸತಿ ವಾಶ್ ಮಾಡ್ತಾರೆ. ಕ್ರೀಮ್ ಅಪ್ಲೈ ಮಾಡಿದ್ಮೇಲೆ ಆಲ್ಮೋಸ್ಟ್ ಹೇರ್ ಚೆನ್ನಾಗಿ ಬಂದಿದೆ, ಸ್ಮೂತಾಗಿದೆ. ಆ್ಯಂಡ್ ಇವ್ರದ್ದು ಒಂದು ಕಂಡೀಷನ್ ಇದೆ, ಈಗ ನನ್ನ ಹೇರ್ ವೈಟ್ ಇರೋದಕ್ಕೆ ಕಲರ್ ಬೇರೆ ಕಡೆ ಹಾಕ್ಬಾರ್ದು, ಇಲ್ಲೇ ಬಂದು ಹಾಕ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದಾರೆ. ಸೊ ಮತ್ತೆ ನಾವು ಬೇರೆ ಕಲರ್ ಹಾಕಿದರೆ ಮತ್ತೆ ಹೇರ್ ಡ್ಯಾಮೇಜ್ ಆಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಸೊ ಇದಾದಮೇಲೆ ತ್ರೀ ಡೇಸ್ ಬಿಟ್ಟು ಬಂದು ಕಲರ್ ಹಾಕ್ಸ್ಕೊ ಅಂತ ಹೇಳಿದ್ದಾರೆ. ನೋಡೋಣ, ಟೈಮ್ ಸಿಕ್ಕರೆ ಹೋಗ್ತೀನಿ, ಇಲ್ಲ ಯಾವುದು ಕ್ರೀಮ್ ಅಂತ ಕೇಳಿಬಿಟ್ಟು ನಾನೇ ಮನೇಲಿ ಅಪ್ಲೈ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ನಾನು ಚಿಕ್ಕ ಮಕ್ಕಳನ್ನ ಬಿಟ್ಟು ಬರೋದು ತುಂಬಾ ಕಷ್ಟ ಆಗುತ್ತೆ. ಅವರು ಇದುವರೆಗೂ ನಾನು ಎಲ್ಲೂ ಬಿಟ್ಟು ಹೋಗಿಲ್ಲ, ಹಾಗಾಗಿ ನಾನು ಬಿಟ್ಟಿರೋಲ್ಲ ಅವರು. ಈಗ ಕ್ರೀಮ್ ಅಪ್ಲೈ ಮಾಡಿದ ಮೇಲೆ ಮತ್ತೊಂದು ಸತಿ ಹೇರ್ ವಾಶ್ ಆಯಿತು. ಇವಾಗ ಡ್ರೈ ಮಾಡ್ತಾ ಇದ್ದಾರೆ. ಏನೋ ಒಂಥರ ಡಿಫ್ರೆಂಟ್ ಲುಕ್ ಕಾಣಿಸ್ತಾ ಇದೆ. ಸೊ ನನಗೆ ಏನೋ ಬೇಜಾರಾಗ್ತಾ ಇದೆ, ಲಾಂಗ್ ಹೇರು ಶಾರ್ಟ್ ಆಗಿಬಿಡ್ತಲ್ಲ ಅಂತ. ಬಟ್ ಆದರೂ ಪರವಾಗಿಲ್ಲ, ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಆಲ್ಮೋಸ್ಟ್ ಫ್ರೀ ಹೇರ್ ಬಿಡೋದ್ರಿಂದ ಈ ಥರ ಇದ್ರೇ ಚೆಂದ. ನಾನು ಜಡೆ ಎಲ್ಲ ಹಾಕಲ್ಲ, ಫ್ರೀ ಹೇರೇ ಬಿಡ್ತಾ ಇರ್ತೀನಿ. ಬಟ್ ಲಾಂಗ್ ಹೇರ್ ಬೇಕು, ಬ್ಯಾಕ್ ಸೈಡ್ ಲಾಂಗ್ ಹೇರ್ ಇದೆ, ಫ್ರಂಟ್ ಮಾತ್ರ ಕಟ್ ಮಾಡಿಸಿದ್ದೀನಿ. ಇವ್ರ ಸರ್ವಿಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಊಟ ಊಟ ಟೈಮ್ ಆಗಿತ್ತು, ಊಟ ಕೂಡ ತರಿಸ್ಕೊಡ್ತೀನಿ ಅಂದರು. ನಾನು ಬೇಡ ಅಂದೆ, ಹಸ್ಬೆಂಡ್ ಮನೇಲಿ ಅಡುಗೆ ಮಾಡಿರ್ತಾರೆ ಅಂತ. ಆ್ಯಂಡು ಸ್ವಲ್ಪ ಸ್ನ್ಯಾಕ್ಸ್ ಕೊಡ್ತೀನಿ ಅಂದರು, ಬೇಡ ಅಂದೆ. ಕಾಫಿ ಕೂಡ ಪ್ರೊವೈಡ್ ಮಾಡಿದರು. ಕಾಫಿ ಎಲ್ಲ ಕುಡಿದು ಇವಾಗೆಲ್ಲ ಮುಗೀತು ಆಲ್ಮೋಸ್ಟ್ ಸರ್ವೀಸು. ಇನ್ನು ತ್ರೀ ಡೇಸ್ ಬಿಟ್ಟು ಕಲರಿಂಗ್ ಹಾಕ್ಸ್ಕೊಳಕ್ಕೆ ಬಾ ಅಂತ ಹೇಳಿದ್ದಾರೆ. ನೋಡ್ತೀನಿ, ಟ್ರೈ ಮಾಡ್ತೀನಿ, ಆದರೆ ಹೋಗ್ತೀನಿ, ಆಗಿಲ್ಲ ಅಂದರೆ ಇಲ್ಲ. ನೀವು ಯಾರಾದರೂ ಒಳ್ಳೆ ಸಲೂನ, ಬೆಸ್ಟ್ ಸಲೂನ ಸಹ ಹುಡುಕ್ತಾ ಇದ್ದರೆ ಇದು ಡಿ ಗ್ರೂಪಲ್ಲಿ ಮೇನ್ ರೋಡಲ್ಲಿದೆ. ಸೂಪರ್ ಮಾರ್ಕೆಟ್ ನೆಕ್ಸ್ಟ್ ರೈಟ್ ಸೈಡಲ್ಲೇ ಬರುತ್ತೆ. Spin unisex salon ಅಂತ ತುಂಬಾ ಚೆನ್ನಾಗಿ ಸರ್ವಿಸ್ ಮಾಡ್ತಾರೆ. ಆ್ಯಂಡ್ ಪ್ರೈಸ್ ಕೂಡ ಅಫೋರ್ಡಬಲ್ ಇರುತ್ತೆ, ಆ್ಯಂಡ್ ಕಡಿಮೆ ಕೂಡ ಮಾಡ್ತಾರೆ. ಆ್ಯಂಡ್ ಇವ್ರ ಹತ್ರ ಎಲ್ಲ ಥರದ್ದು ಶಾಂಪೂ ಮತ್ತು ಕ್ರೀಮ್ಗಳು ಕೂಡ ಸಿಗುತ್ತೆ. ಇಲ್ಲೇ ಬೇಕಾದರೆ ಬೈ ಮಾಡ್ಬೋದು. ನಾನು ಶಾಂಪೂ ತೊಗೊಳ್ಳೋಣ ಅಂದ್ಕೊಂಡೆ, ಖಾಲಿಯಾಗಿತ್ತು ಅಂತಂದರು. ಸೊ ಹಾಗಾಗಿ ನೆಕ್ಸ್ಟ್ ಟೈಮ್ ಬಂದಾಗ ತೊಗೋತೀನಿ. ಹಾಗೆ ಹೇಗಾಗಿದೆ ನನ್ನ ಹೇರ್ ಕಟ್ ಅಂತ ಎಲ್ಲರೂ ಕಮೆಂಟ್ ಮಾಡಿ. ಎಲ್ಲ ಕಟಿಂಗ್ ಎಲ್ಲ ಮುಗೀತು, ಅಮೌಂಟ್ ಎಲ್ಲ ಪೇ ಮಾಡಿದೆ. ಹಸ್ಬೆಂಡ್ಗೆ ಫೋನ್ ಮಾಡಿದೆ, ಮಕ್ಕಳು ಅಳ್ತಾ ಇದ್ದಾರೆ, ನೀನೇ ಆಟೋಗೆ ಬಾ ಅಂದರು. ಸೊ ಹಾಗಾಗಿ ಓಲಾ ಬುಕ್ ಮಾಡ್ತಾಯಿದ್ದೀನಿ, ಇಲ್ಲೇ ವೇಟ್ ಮಾಡ್ತಾಯಿದ್ದೀನಿ. ಆಟೋ ಬುಕ್ ಮಾಡಿಕೊಂಡು ಮನೆಗೆ ಹೊರಡಬೇಕು ಇವಾಗ. ಫುಲ್ಲು ಲಾಂಗ್ ಹೇರ್ ಇತ್ತು, ಫುಲ್ ಕಟ್ ಮಾಡಿಬಿಟ್ಟಿದ್ದಾರೆ. ನನಗೆ ಒಂಥರ ಫೀಲ್ ಆಗ್ತಾಯಿದೆ, ನನ್ನ ತಲೆಯಲ್ಲಿ ಹೇರ್ಸೇ ಇಲ್ವೇನೋ ಅನ್ನೋ ಥರ ಆಗ್ತಾಯಿದೆ. ಫುಲ್ ಶಾರ್ಟ್ ಆಗಿಬಿಟ್ಟಿದೆ. ಒಂದು ಫಾರ್ಟಿ ಫೈವ್ ಡೇಸ್ಗೆ ಮತ್ತೆ ರೀಚ್ ಆಗುತ್ತೆ, ಬರುತ್ತೆ ಅಂತ ಹೇಳಿದ್ದಾರೆ. ಆಟೋ ಬುಕ್ ಮಾಡಿ ಒಳಗಡೆ ಕೂತಿದ್ದೀನಿ. ಅವರು ಪಾಪ ಹೊರಗಡೆ ಆ ಕಡೆ ರೋಡಲ್ಲಿ ಕೂತ್ಕೊಂಡು ವೇಟ್ ಮಾಡ್ತಾಯಿದ್ರು. ಸೊ ಅದಕ್ಕೆ ಬಿಸಿಲಿತ್ತು, ಆಚೆ ಕಡೆ ಬಂದೆ. ಆ ರೋಡ್ ಕ್ರಾಸಿಂಗ್ ಆ ಕಡೆ ಇದ್ದರು, ಮತ್ತು ಕಾಲ್ ಮಾಡಿದೆ, ಈ ಸೈಡ್ ಬಂದರು. ಹೋಗಬೇಕು, ಮನೇಲಂತೂ ಮಕ್ಕಳು ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾ ಇದ್ದಾರಂತೆ. ಹಸ್ಬೆಂಡ್ ಅಂತೂ ಬೈತಾ ಇದ್ದಾರೆ ಬೇಗ ಬಾ ಅಂತ. ಸೊ ನಾನು ಇಪ್ಪತ್ನಾಲ್ಕು ಗಂಟೆ ನೋಡ್ಕೋತೀನಿ ಅವ್ರಿಗೆ, ಒಂದಿನ ನಮ್ಮ ಹಸ್ಬೆಂಡ್ಗೆ ನೋಡ್ಕೊಳ್ಳೋದು ಅಂದರೆ ಆಗಲ್ಲ. ಯಾಕಂದರೆ ನನ್ನ ಮಕ್ಕಳು ತುಂಬಾ ತರಲೆ. ಆ್ಯಂಡ್ ಅವ್ರನ್ನ ನೋಡಿಕೊಂಡು ಅಡುಗೆ ಕೂಡ ಮಾಡ್ತಾ ಇದ್ದಾರಂತೆ. ಸೊ ಬೇಗ ಬೇಗ ಹೋಗಿ ಮಕ್ಳಿಗೆ ಫಸ್ಟ್ ಊಟ ಮಾಡಿಸ್ಬೇಕು. ಆ್ಯಂಡ್ ಈ ಹೇರ್ ಕಟ್ ಮಾಡಿದಾಗ ಒಂದು ಟೂ ತ್ರೀ ಡೇಸ್ ಅಲ್ಲ, ಒಂದು ವೀಕೆ ಅನಿಸುತ್ತೆ, ಚೆನ್ನಾಗಿ ಕಾಣಲ್ಲ, ಏನೋ ಒಂಥರ ಡಿಫ್ರೆಂಟಾಗಿ ಕಾಣ್ತೀವಿ. ಹುಡುಗಿಯರು ಅಷ್ಟೇ, ಹುಡುಗರು ಅಷ್ಟೇ.
ಹಾಯ್ ಫ್ರೆಂಡ್ಸ್, ನಾನು ಸೆಲೂನ್ಗೆ ಹೋಗಿ ಬರೋ ಅಷ್ಟೊತ್ತಿಗೆ ಫೋರ್ ಓ ಕ್ಲಾಕ್ ಆಗಿತ್ತು.
ಆಮೇಲೆ ಚೆನ್ನಾಗಿ ಕಾಣಿಸುತ್ತೆ.
ಪಾಪ ನನ್ನ ಗಂಡ ಹಿಂಗೇನಾದ್ರು ಪಾರ್ಸೆಲ್ ತಂದು ತಿನ್ನಿಸಿ ಅಂತ ಹೇಳೋಗಿದ್ದೆ. ಚಿಕನ್ ತಂದು ಅವರೇ ಕಬಾಬ್ ಮಾಡಿ ಗೊಜ್ಜು ಮಾಡಿ ಆ್ಯಂಡ್ ಎಲ್ಲನೂ ಮಾಡಿ ಮಕ್ಳಿಗೆ ಊಟ ಒಂದು ಮಾಡಿಸಿದ್ದಿಲ್ಲ. ನಾನು ಬಂದು ಊಟ ಮಾಡಿಸ್ದೆ. ಅಡುಗೆ ಮಾಡಿದಾರಂತ ಖುಷಿ ಪಡ್ಲಾ, ಅಡುಗೆ ಮನೆ ಗಲೀಜು ಮಾಡಿದಾರಂತ ಬೇಜಾರಾಗಲೇ ಗೊತ್ತಿಲ್ಲ. ಫುಲ್ ಗಲೀಜು ಹೋಗಿದೆ ಅಡುಗೆ ಮನೆ, ಕ್ಲೀನ್ ಮಾಡಬೇಕು. ಅದೇನೋ ಮಿಕ್ಸರ್ ಹಾಕಕ್ಕೆ ಹೋಗಿದ್ದಾರೆ, ಮೇ ಬಿ ಆರಿದೆ ಅನಿಸುತ್ತೆ ಪಾಪ, ಗೊತ್ತಾಗಿಲ್ಲ. ಬೇರೆ ಜಾರ್ ತೊಗೊಂಡು ಮಾಡಿಬಿಟ್ಟಿದ್ದಾರೆ. ಇದೆಲ್ಲನೂ ಕ್ಲೀನ್ ಮಾಡಬೇಕು. ಕಬಾಬ್ಗೆ ಹಾಕಿ ಇನ್ನೊಂಚೂರು ಕಲಸಿಟ್ಟಿದ್ದಾರೆ. ಗೊಜ್ಜು ಹಾಗೆ ಸಾಂಬಾರು ಕೂಡ ಮಾಡಿದ್ದಾರೆ. ಬೆಳಿಗ್ಗೆ ಇಡ್ಲಿ ನೆನೆ ಹಾಕಿದ್ದೀನಿ, ರೈಸು ಮಾಡಿದ್ದಾರೆ. ಇವಾಗ ಮಕ್ಳಿಗೆ ಊಟ ಮಾಡಿಸ್ದೆ. ಮನೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಈ ಪತಿ ಆಗಿದೆ ನಮ್ಮ ಅಡುಗೆ ಮನೆ. ಸೊ ಮತ್ತು ಆ ಮಕ್ಳು ಕರ್ಕೊಂಡು ಅಷ್ಟು ಮಾಡಿದ್ದೆ ಗ್ರೇಟು. ಒಂದು ಮನೆಯೂ ಗಲೀಜು ಕ್ಲೀನ್ ಅಂದರೆ ಆಗಲ್ಲ ಅವ್ರಿಗೆ ಪಾಪ. ಈಗ ನಾನು ಕ್ಲೀನ್ ಮಾಡ್ತೀನಿ ಎಲ್ಲನೂ.
ಫಸ್ಟು ಮನೆಗೆ ಬಂದ ತಕ್ಷಣ ಊಟ ಮಾಡಿಸ್ದೆ. ಅಷ್ಟು ಇಷ್ಟು ಅಡುಗೆ ಮಾಡಿಬಿಟ್ಟು ಪಾಪ ಊಟ ಮಾಡದೆ ಕೆಳಗಡೆ ಹೋಗಿದ್ದಾರೆ, ಕೆಲಸ ಬಂತು ಅಂತ ಕಾಲ್ ಮಾಡಿದೆ. ಮಕ್ಳಿಗೆ ಊಟ ಮಾಡಿಸು ಬರ್ತೀನಿ ಅಂದರು. ಸೊ ಮಕ್ಕಳಿಗೆಲ್ಲ ಊಟ ಮಾಡಿಸ್ದೆ. ಅಡುಗೆ ಮಾಡಿದಾರಂತ ಖುಷಿ ಪಡಲ, ಅಡುಗೆ ಮನೆ ಗಲೀಜು ಮಾಡಿದಾರಂತ ಬೇಜಾರಾಗಲ್ಲ, ಗೊತ್ತಾಗಲಿಲ್ಲ. ಸೊ ಎಲ್ಲನೂ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಸಂಜೆನೇ ಆಯಿತು. ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡಿ ಆಟ ಆಡ್ತಾಯಿದ್ದಾರೆ. ಆಲ್ಮೋಸ್ಟ್ ಹಾಲ್ ಕ್ಲೀನ್ ಮಾಡಿದೆ, ಇನ್ನೂ ಅಡುಗೆ ಮನೆ ಕ್ಲೀನಿಂಗ್ ಬಾಕಿ ಇದೆ, ಮಾಡ್ತಾಯಿದ್ದೀನಿ.
ಅಂತೂ ಇಂತೂ ಮನೆ ಕ್ಲೀನ್ ಮಾಡಿದೆ. ನನಗೆ ಈ ಥರ ಮನೆ ಇದ್ರೇ ಇಷ್ಟ. ಒಂಚೂರು ಗಲೀಜಿದ್ರು ಅಂದರೂ ಊಟನೂ ಸೇರಲ್ಲ. ಫಸ್ಟ್ ಎಲ್ಲ ಕ್ಲೀನ್ ಮಾಡಿದೆ, ಎಲ್ಲ ನೀಟಾಗಿ ಪಾತ್ರೆ ಎಲ್ಲ ಜೋಡಿಸ್ದೆ. ರಾತ್ರಿಗಂತೂ ಅಡುಗೆ ಇದೆ. ಒಂಚೂರು ಟೀ ಮಾಡಿಕೊಂಡೆ, ಕೊಡಿದೆ, ನಮ್ಮ ಮಾವಂಗೂ ಕೊಟ್ಟೆ. ಇನ್ನೊಂದು ಸ್ವಲ್ಪ ನಮ್ಮ ಹಸ್ಬೆಂಡ್ಗೆ ಉಳಿಸಿದ್ದೀನಿ. ಅಬ್ಬಾ, ಹೆಣ್ಮಕ್ಳಿಗೆ ಅಡುಗೆ ಮನೆ ಗಲೀಜಿದ್ಬಿಟ್ರೆ ಸಮಾಧಾನ ಇರಲ್ಲ ಅಲ್ಲ. ಎಲ್ಲ ಮನೆ ಕ್ಲೀನ್ ಮುಗೀತು. ನನಗಂತೂ ಮನೆ ಗಲೀಜಿದ್ರೆ ಇಷ್ಟನೇ ಆಗಲ್ಲ, ಫಸ್ಟು ನೀಟಾಗಿರಬೇಕು. ಇವಾಗ ಜಸ್ಟ್ ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಹಾಲು ಕ್ಲೀನಾಗಿದೆ. ಮಕ್ಕಳೇನೋ ಯೂಟ್ಯೂಬ್ ಹಾಕ್ಕೊಟ್ಟಿದ್ದೀನಿ, ನೋಡ್ತಾ ಇದ್ದಾರೆ. ಏನು ಗೇಮ್ ಆಡ್ತಾ ಇದ್ದೀರೇನೋ? ಏಯ್, ಯಾಕೆ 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 ಜಗಳ? ದಿಶು ಪಾಪು ಅಲ್ವಾ ಅದು?
ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. ಹಾಗೆ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. Thank you so much. Bye bye.